ಬೃಂದಾವನ ಈ ಹೆಸರು ಕೇಳಿದ ತಕ್ಷಣ ನಮಗೆ ನೆನಪಾಗೋದು ಶ್ರೀಕೃಷ್ಣನ ರಾಸಲೀಲೆಗಳು. ಆದರೆ ಇವತ್ತಿಗೂ ಈ ಬೃಂದಾವನಕ್ಕೆ ಶ್ರೀಕೃಷ್ಣ ಬಂದು ಹೋಗ್ತಾರಂತೆ. ಅಲ್ಲಿರೋ ದೇವಸ್ಥಾನದ ಬಾಗಿಲು ಸಂಜೆ ಆಗ್ತಿದ್ದಂಗೆನೆ ಆಟೋಮೆಟಿಕ್ಕಾಗಿ ಕ್ಲೋಸ್ ಆಗುತ್ತಂತೆ. ಅಲ್ಲಿನ ಪೂಜಾರಿಗಳು ಬೆಳಗ್ಗೆ ದೇವಸ್ಥಾನದ ಬಾಗಿಲು ತೆಗೆದಾಗ ದೇವಸ್ಥಾನದ ಆ ಬೆಡ್ ಮೇಲೆ ರಾತ್ರಿ ಯಾರೋ ಬಂದು ಮಲಗಿ ಎದ್ದೋದಂತೆ ಫೀಲ್ ಆಗುತ್ತಂತೆ. ಅಷ್ಟೇ ಅಲ್ಲದೆ ಅಲ್ಲಿ ಅಪಾರ ಪ್ರಮಾಣದ ನಿಧಿ ಕೂಡ ಇದೆ ಅನ್ನೋ ಮಾತು ಇದೆ. ಹಾಗಾದರೆ ಶ್ರೀಕೃಷ್ಣ ನೆಲೆಸಿದಂತಹ ಬೃಂದಾವನದ ಬಗ್ಗೆ ಮತ್ತು ಈ ದೇವಸ್ಥಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ನಮ್ಮ channel ನ subscribe ಮಾಡಿ. ಕೃಷ್ಣ ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಬೆಣ್ಣೆ ಕಳ್ಳತನ, ತುಂಟಾಟಗಳು ಹಾಗೂ ಪರಮಾತ್ಮನ ಹಲವು ಬಾಲ್ಯಲೀಲೆಗಳು. ಗೋಪಿಕಾ ಸ್ತ್ರೀಯರು ಮತ್ತು ಶ್ರೀಕೃಷ್ಣನಿಗೆ ಸಂಬಂಧಪಟ್ಟ ಒಂದು ಅಚ್ಚರಿಯ ದೇಗುಲ ಮಥುರಾ ಜಿಲ್ಲೆಯ ಬೃಂದಾವನದಲ್ಲಿದೆ. ಅದು ಈಗಿನ ಉತ್ತರ ಪ್ರದೇಶದಲ್ಲಿ ಬರುತ್ತೆ. ನಿಧಿವನದ ಈ ದೇವಾಲಯಕ್ಕೆ ಮುರಳೀಧರ್, ಕನ್ನ, ಗಿರಿಧರ್ ಹಾಗೂ ಲೀಲಾಧರ್ ಎಂಬ ಹೆಸರುಗಳೂ ಇವೆ. ಇಲ್ಲಿ ವನಗಳೇ ಹೆಚ್ಚಾಗಿರೋದ್ರಿಂದ ಇದಕ್ಕೆ ನಿಧಿವನ ಅನ್ನೋ ಹೆಸರು ಕೂಡ ಇದೆ. ದೇವಕಿ ಮತ್ತು ವಸುದೇವನ ಪುತ್ರನಾದ ಯಶೋಧಾನಂದನ ಶ್ರೀಕೃಷ್ಣ ತನ್ನ ಬಾಲ್ಯಲೀಲೆಗಳನ್ನು ಇಲ್ಲೇ ತೋರಿಸಿದ್ದು ಅನ್ನೋ ನಂಬಿಕೆನೂ ಇದೆ. ಈ ವನದ ಮರಗಳು ಬಾಡಿ ಬೆಂಡಾಗಿ ದಟ್ಟವಾಗಿ ಹರಡ್ಕೊಂಡಿವೆ. ಇಲ್ಲಿರೋ ಒಂದೊಂದು ಮರಗಳು ಗೋಪಿಕಾ ಸ್ತ್ರೀಯರು ನೃತ್ಯ ಮಾಡುವಂತೆ ಕಾಣುತ್ತೆ ಅಂತ ಸ್ಥಳೀಯರು ಹೇಳ್ತಾರೆ. ಈ ವನದಲ್ಲಿ ಅತಿ ಹೆಚ್ಚಾಗಿ ತುಳಸಿ ಮರಗಳೇ ಹೆಚ್ಚಾಗಿರೋದ್ರಿಂದ ಇದಕ್ಕೆ ಬೃಂದಾವನ ಅನ್ನೋ ಹೆಸರು ಕೂಡ ಬಂದಿದೆ. ಇಲ್ಲಿನ ದೇವಸ್ಥಾನದ ಸುತ್ತ ಹಲವು ದಂತಕಥೆಗಳೇ ಇವೆ. ಪ್ರತಿ ರಾತ್ರಿ ಶ್ರೀಕೃಷ್ಣ ಬಂದಾಗ ಇಲ್ಲಿನ ಮರಗಳು ಗೋಪಿಕಾ ಸ್ತ್ರೀಯರ ರೂಪ ತಾಳಿ ಶ್ರೀಕೃಷ್ಣನ ಜೊತೆ ನೃತ್ಯ ಮಾಡ್ತವೆ ಅಂತ ಸ್ಥಳೀಯರು ನಂಬ್ತಾರೆ. ಏನಾದರೂ ಈ ರಾಸಲೀಲೆ ಯಾರ ಕಣ್ಣಿಗಾದರೂ ಬಿದ್ದರೆ ಅವರು ಹುಚ್ಚರಾಗ್ತಾರೆ, ಇಲ್ಲ ಕುರುಡರಾಗ್ತಾರೆ ಅಂತ ಸ್ಥಳೀಯರು ಹೆದರ್ತಾರೆ. ದೇವಸ್ಥಾನದ ರಂಗಮಹಲಿನಲ್ಲಿ ಇಲ್ಲಿನ ಅರ್ಚಕರು ಸೀರೆ, ಬಳೆ, ನೀರು, ಸಿಹಿ ತಿಂಡಿಗಳು, ಹಣ್ಣುಗಳು ಹಾಗೂ ವೀಳ್ಯದೆಲೆನ ಇಟ್ಟು ಸಜ್ಜು ಮಾಡ್ತಾರೆ. ರಾಸಲೀಲೆ ಮುಗಿದ ಬಳಿಕ ರಾಧಾಕೃಷ್ಣರು ಇಲ್ಲಿಗೆ ಬಂದು ವಿಶ್ರಾಂತಿ ಪಡೀಲಿ ಅಂತ ಈ ಏರ್ಪಾಟುಗಳನ್ನು ಮಾಡ್ತಾರೆ. ಇಲ್ಲಿನ ದೇವಸ್ಥಾನದಲ್ಲಿ ರಾಧಾಕೃಷ್ಣರ ಮೂರ್ತಿಗೆ ತುಂಬ ಅಂದವಾಗಿ ಅಲಂಕಾರನ ಮಾಡಿರ್ತಾರೆ. ಸಂಜೆ ಏಳು ಗಂಟೆಗೆ ಆರತಿಯಾದ ಬಳಿಕ ದೇವಸ್ಥಾನದ ಮುಂದಿನ ಬಾಗಿಲನ್ನ ಹಾಕಲಾಗುತ್ತೆ. ಇದನ್ನ ಮರುದಿನ ಬೆಳಗ್ಗೆನೆ ತೆಗೆಯೋದು. ರಾಸಲೀಲೆ ನೋಡೋದಕ್ಕೆ ದೇವಸ್ಥಾನದ ಸುತ್ತ ಹೋಗೋ ಧೈರ್ಯ ಯಾರೂ ಮಾಡೋದಿಲ್ಲ. ರಾತ್ರಿ ಹೊತ್ತು ಇಲ್ಲಿ ಗೆಜ್ಜೆ ಸದ್ದು ಕೇಳಿಸುತ್ತೆ ಅಂತ ಸ್ಥಳೀಯರು ಹೇಳ್ತಾರೆ. ರಾಸಲೀಲೆ ಮುಗಿದ ಬಳಿಕ ಪ್ರತಿದಿನ ರಾತ್ರಿ ಶ್ರೀಕೃಷ್ಣ ಮಲಗೋದಕ್ಕೆ ದೇವಾಲಯಕ್ಕೆ ಬರ್ತಾರೆ ಅಂತ ಸ್ಥಳೀಯರು ನಂಬ್ತಾರೆ. ಹಾಗಾಗಿ ಇಲ್ಲಿನ ಅರ್ಚಕರು ದೇವಸ್ಥಾನದಲ್ಲೇ ಹಾಸಿಗೆಯನ್ನು ಹಾಕಿ ಅದರ ಮೇಲೆ ಶುಭ್ರವಾದ ಬಟ್ಟೆಯನ್ನು ಹೊದಿಸಿ ಅದರ ಮೇಲೆ ಒಂದು ಹಾಳೆಯನ್ನು ಹಾಕಿ ಸಜ್ಜು ಮಾಡಿರ್ತಾರೆ. ಮರುದಿನ ಬೆಳಗ್ಗೆ ಹಾಸಿಗೆಯನ್ನು ನೋಡಿದಾಗ ಅದರ ಮೇಲೆ ಯಾರೋ ಮಲಗಿ ಎದ್ದು ಹೋದಂತೆ ಕಾಣ್ತಾ ಇರುತ್ತೆ. ದೇವಸ್ಥಾನದ ಸುತ್ತ ಇರೋ ಮರಗಳು ಒಂದೇ ಆಕಾರ, ಒಂದೇ ಗಾತ್ರ ಹಾಗೂ ಒಂದೇ ಎತ್ತರನ ಹೊಂದಿದೆ. ಇದು ಕೂಡ ಒಂದು ಅಚ್ಚರಿಯ ಸಂಗತಿ. ಇದನ್ನ ಕಂಡುಹಿಡಿಯೋಕೆ ವಿಜ್ಞಾನಿಗಳ ಕೈಲೂ ಆಗ್ಲಿಲ್ಲ. ಇಲ್ಲಿ ಎರಡು ತುಳಸಿ ಗಿಡಗಳನ್ನ ರಾಧಾಕೃಷ್ಣರ ಪ್ರತೀಕವಾಗಿ ನೆಡಲಾಗುತ್ತೆ. ಇಲ್ಲಿಂದ ಯಾರು ತುಳಸಿ ಗಿಡದ ಒಂದು ಎಲೆ ಕೂಡ ತಗೊಂಡು ಹೋಗೋ ಹಾಗಿಲ್ಲ. ಬೃಂದಾವನದಲ್ಲಿ ತನ್ನಷ್ಟಕ್ಕೆ ತಾನೇ ತೆರೆಯುವ ಹಾಗೂ ತನ್ನಷ್ಟಕ್ಕೆ ತಾನೇ ಮುಚ್ಚಿಕೊಳ್ಳುವ ಶ್ರೀಕೃಷ್ಣನ ದೇವಾಲಯ ಇದೆ. ಇಲ್ಲಿ ಪ್ರತಿದಿನ ಸಂಜೆ ಬೆಣ್ಣೆಯನ್ನ ಪ್ರಸಾದವಾಗಿ ನೀಡಲಾಗುತ್ತೆ. ಉಳಿದ ಪ್ರಸಾದವನ್ನ ದೇವಸ್ಥಾನದಲ್ಲೇ ಇಡಲಾಗುತ್ತೆ. ಆದ್ರೆ ಮಾರನೇ ದಿನ ಬೆಳಗ್ಗೆ ಬಂದು ನೋಡಿದಾಗ ಪ್ರಸಾದ ಎಲ್ಲ ಖಾಲಿಯಾಗಿರುತ್ತೆ. ಇದನ್ನ ರಾಧಾಕೃಷ್ಣರು ಬಂದು ತಿಂತಾರೆ ಅಂತ ಸ್ಥಳೀಯರು ನಂಬ್ತಾರೆ. ಈ ರೀತಿ ಪವಾಡಗಳು ಹಲವು ವರ್ಷಗಳಿಂದ ನಡೀತಾನೇ ಇದೆ, ಹಾಗೆ ಇವತ್ತಿಗೂ ನಡೀತಾ ಇದೆ. ಇಲ್ಲಿನ ಜನರು ಸಂಜೆ ಏಳು ಗಂಟೆಗೆ ಆರತಿ ಆಗುತ್ತಿದ್ದಂತೆಯೇ ತಮ್ಮ ಮನೆಯ ಬಾಗಿಲು ಕಿಟಕಿಗಳನ್ನ ಮುಚ್ಚಿಕೊಳ್ತಾರೆ. ಈ ರೀತಿ ಯಾಕೆ ಮಾಡ್ತಾರೆ ಅಂದ್ರೆ ರಾತ್ರಿ ಹೊತ್ತು ಯಾರೂ ಆ ದೇವಸ್ಥಾನದ ಕಡೆ ನೋಡಬಾರ್ದು ಅಂತ. ಈ ರೀತಿ ನಿಧಿವನ ಇವತ್ತಿಗೂ ರಹಸ್ಯವಾಗೇ ಉಳ್ಕೊಂಡಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ channel ನ subscribe ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ನಮಸ್ಕಾರ.